ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಾನು ಎರಡು ದಿನದಿಂದ ಬಂದಿಲ್ಲ, because ಸ್ವಲ್ಪ ಆರಾಮಿರಲಿಲ್ಲ, ಹುಷಾರಿರಲಿಲ್ಲ. ಸ್ವಲ್ಪ ವೆದರ್ಗೆ, ಬಿಸಿಲಿಗೆ ಜ್ವರ, ಬೇದಿ ಎಲ್ಲವೂ ಆಗಿತ್ತು. ಸೊ ಶನಿವಾರದ ಬಿಲೇಟೆಡ್ ಆಂಜನೇಯನ ವಾರದ ಶುಭಾಶಯಗಳನ್ನ ಹೇಳ್ತಾ, ಆ್ಯಂಡ್ then ನಿನ್ನೆ ಭಾನುವಾರ. ಸೊ ಬಾಡೂಟ ತಿನ್ನೋರಿಗೆಲ್ಲ ನಾಟಿ ಕೋಳಿ, ಆ, ಕಲೀಜ, ಮೊಟ್ಟೆ, ಮಾಂಸ, ಮ್, ಬೋಟಿ, ಚಿಕನ್ ಫ್ರೈ ಎಲ್ಲರಿಗೂ ಚೆನ್ನಾಗಿ ತಿಂದಿದ್ದೀರಾ. ಅವ್ರಿಗೂ ಎಲ್ಲ ಬೆಸ್ಟ್ ವಿಶಸ್ ಹೇಳ್ತಾ, ಎಲ್ಲರೂ ಚೆನ್ನಾಗಿ ವ್ಯಾಪಾರ ಮಾಡಿದ್ದೀರಾ. ಹನುಮಂತು hotel, Chamundeshwari hotel, and then ಗೌಡ್ರು ಮೆಸ್ಸು, ಚಿಕನ್ ಹಟ್ಟು, ಆ್ಯಂಡ್ then keema vada ಹಾಕೋರು, ಆ್ಯಂಡ್ then egg rice ಮಾಡೋರು, ಎಲ್ಲರೂ ಚೆನ್ನಾಗಿ ವ್ಯಾಪಾರ ಮಾಡಿದ್ದೀರಾ ನೆನ್ನೆ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ, ನಾನು ಬಂದಿದ್ದೀನಿ ಸ್ನೇಹಿತರೆ ಅಂತ ಹೇಳ್ತಾ. ಸೊ ಇವತ್ತು ಏನಪ್ಪ ವಿಷಯ ಅಂತ ಅಂದರೆ, ಇಡೀ ರಾಜ್ಯದಲ್ಲಿ ಆ, ಜನಿವಾರದ ಪ್ರಕರಣ ಬಂದಿದೆ. ಸೊ ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದ ಮನಸ್ಥಿತಿ ಎಂಥದ್ದು ಅಂತ ಅಂದರೆ, ಅವರು ಅಧಿಕಾರಿಗಳು ಮಾಡಿದರೋ, ಇನ್ನೊಬ್ಬರು ಮಾಡಿದಾರೋ, ಮತ್ತೊಬ್ಬರು ಮಾಡಿದಾರೋ, I don't know. ಆಯಿತು, ಅಧಿಕಾರಿಗಳು ಮಾಡಿರ್ತಾರೋ, ಅಲ್ಲಿ ಏನೋ ಆಗಿರುತ್ತೆ, ಆ, ತಪ್ಪು ಮನುಷ್ಯನೇ ಮಾಡೋದು. ಆದರೆ ಇದ್ರ ಬ ಆ, ಇದ್ರ ಬಗ್ಗೆ ಒಬ್ಬನೂ ಚಕಾರ ಎತ್ತುತ್ತಾ ಇಲ್ಲ. ಸೋಕಾಲ್ಡ್ ಸಮಾಜವಾದ ಅಂತ ರಾಮಯ್ಯನವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಪಾಪ ಅವರು ಚಿಕ್ಕೋಡಿಗೆ ಹೋಗ್ತಾರೆ, ಬೆಳಗಾಂಗೆ ಹೋಗ್ತಾರೆ, ಅಲ್ಲಿ ವರ್ಣಭೇದದ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಈ ಭೇದ ಮಾಡಿದಾರಲ್ಲ ಸಿದ್ದರಾಮಯ್ಯ ಅವರೇ, ಇದ್ರ ಬಗ್ಗೆ ಮಾತಾಡಿ. ಸಮಾಜವಾದ ಹಿನ್ನೆಲೆಯಿಂದ ಇರೋವಂಥ ಸಿದ್ದರಾಮಯ್ಯ ಅವರೇ, ಇದ್ರ ಬಗ್ಗೆ ಮಾತಾಡಿ. ನೀವು ಇದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ, ಏನೂ ಇದು ಮಾಡೋದಿಲ್ಲ, ತುಟಿಕ್ ಪಿಟಿಕ್ ಅಂದಿಲ್ಲ ಇದುವರೆಗೂ. ಈಗ ನಿಮ್ಮ ನಿಮ್ಮ ಸರ್ಕಾರದ ಮನಸ್ಥಿತಿ ಹೆಂಗಿದೆಯೋ ಅದು ಆ ರೀತಿ ತೋರಿಸುತ್ತೆ. ಹಿಂದೆ ನಾವು ದಲಿತರೇ, ಸಾರಿ, ದಲಿತರು ಅನ್ಬಾರ್ದಂತೆ, ಪಾಪ ನಮ್ಮ ನರೇಂದ್ರ ಸ್ವಾಮಿ ಅವ್ರಿಗೆ ನಾವು ನೋವು ಅವಮಾನ ಆಗೋಗ್ಬಿಡುತ್ತಂತೆ. ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವ್ರನ್ನ ನೀರು ಕೊಡ್ತಾ ಇರಲಿಲ್ಲ. ಅವ್ರನ್ನ ನಮ್ಮೂರಲ್ಲಿ ಆ, ಏನದು ಮೊಲ ಹೊರೋ ಕೆಲಸ, ನಮ್ಮೂರಲ್ಲಿ ತಮಟೆ ಹೊಡೆಯೋ ಕೆಲಸ, ದೇವಸ್ಥಾನಕ್ಕೆ ಸೇರ್ತಿರ್ಲಿಲ್ಲ. ಎಲ್ಲ ಸರಿ, ಅದೆಲ್ಲ ಆಗಬಾರ್ದು. ಸಮಾಜದಲ್ಲಿ ಸಮಾನತೆ ಇರಬೇಕು, ವಿಶ್ವಮಾನವತೆ ಇರಬೇಕು, ಎಲ್ಲವೂ ಸರಿ. ಆದರೆ ಈಗ ನೀವು ಮಾಡಿರೋದು ಯಾ ಯಾವ ಲೆಕ್ಕ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯ ಅವರೇ? ನೀವು ತುಟುಕ್ ಪಿಟಿಕ್ ಅಂದಿಲ್ಲ. ಅದೇ ಇದೇನಾದ್ರೂ ಸಾಬ್ರಿಗಾಗಿದ್ರೆ, ಅದೇ ಇದೇನಾದ್ರೂ ನಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸ್ಗಾಗಿದ್ರೆ, ಸಿದ್ದರಾಮಯ್ಯ ಅವರೇ, ನೀವು ಸುಮ್ಮನೆ ಇರ್ತಾ ಇದ್ರಾ? ಇನ್ನೊಬ್ಬ ಮಹಾನ್ ವಿಶ್ವ, ನಾನು ವಿಶ್ವಮಾನವ ಅಂತ ಹೇಳುವಂಥ ಡಿ ಕೆ ಶಿವಕುಮಾರು ಅವರು ಹೇಳ್ತಾರೆ, ತಪ್ಪು ಯಾರೇ ಮಾಡಿ, ಅದು ಗೊತ್ತು ನೀವಲ್ಲ, ತಪ್ಪು ಯಾರೇ ಮಾಡಿದರೂ ಶಿಕ್ಷೆ ಆಗೇ ಆಗುತ್ತೆ. ಶಿವಕುಮಾರ್ ಅವರೇ, ನಿಮ್ಮ ನಿಲುವೇನು? ನೀವು ಒಂದು ಫಾರ್ಮಾ ಹೊರಡಿಸಿ, ಫರ್ಮಾನು ಹೊರಡಿಸಿ, ಏನಂತ? ಸಿ ಇ ಟಿಗೆ ಈ ಥರ ರೂಲ್ಸ್ ಇರಬೇಕು. ಇಲ್ಲ ಆಯ್ತಪ್ಪ, ನೀವೆಲ್ಲರಿಗೂ ಮಾಡ್ತೀನಿ ಅಂತ ಅಂದರೆ ಎಲ್ಲರಿಗೂ ಅದನ್ನೇ ಒಂದು ರೂಮಲ್ಲಿ ಹೋಗಿ ಏನಿದೆ ಏನು ಎತ್ತ ಇವತ್ತಿರೋ ಟೆಕ್ನಾಲಜಿಲಿ ಗೊತ್ತಾಗುತ್ತೆ. ಅದನ್ನು ಬಿಟ್ಬಿಟ್ಟು ಹಿಂಗೆ ನೀವು ಮಾನವೀಯ ಮೌಲ್ಯಗಳಿಗೆ ಅವಮಾನ ಮಾಡೋವಂಥ ಇಂಥ ಒಂದು ನೀಚ ಪ್ರಕರಣ ಅಂತ ಹೇಳ್ಬೋದು. ಅದಾದ ಮೇಲೆ ನಮ್ಮ ಸೋಕಾಲ್ಡ್ ಯಾರಪ್ಪ ಅರಣ್ಯ ಸಚಿವರು ಹೋಗಿ ಪಾಪ ಏನೋ ಇದಾಗಿ, ಏಕೆಂದರೆ ಲಿಂಗಾಯತರು ತಿರುಗಿ ಬಿದ್ದಿದ್ದಾರೆ, ಒಕ್ಕಲಿಗರು ತಿರುಗಿ ಬಿದ್ದಿದ್ದಾರೆ. ನಾನು ನನ್ನ ಸಮ ಸಂಸ್ಥೆಯಲ್ಲಿ ಆ ಹುಡುಗನಿಗೆ ಸೀಟ್ ಕೊಡ್ತೀನಿ ಅಂತ ಹೇಳ್ದಂಥ ಈಶ್ವರ್ ಖಂಡ್ರೆ ಅವರೇ, ದಯವಿಟ್ಟು ನಮಗೆ ನಿಮ್ಮ ಸೀಟು ಬೇಡ ಏನೂ ಬೇಡ ಅಂತ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಬ್ರಾಹ್ಮಣರೇ ಅವ್ರಿಗೆ ಓದಿಸ್ತಾರೆ. ಈ ಅದ್ರ ಜೊತೆಗೆ ನಮ್ಮ ಸ್ವಾಮೀಜಿ ಆದಂಥ ನಿರ್ಮಲಾನಂದ ಶ್ರೀಗಳೇ ಸೀಟ್ ಕೊಡ್ತಾರೆ ಅಥವಾ ಲಿಂಗಾಯತರೇ ಸೀಟ್ ಕೊಡ್ತಾರೆ. ನನಗೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಇದ್ರ ಬಗ್ಗೆ ನಿಮ್ಮ ನಿಲುವು ಏನು ಹೇಳಿ, ಪ ಏನು ಯಾವ ರೀತಿ ಏನು ಅಂತ. ಅದನ್ನು ಬಿಟ್ಬಿಟ್ಟು ಹೋಗ್ಬಿಡೋದು, ಇದು ಮಾಡೋದು ಯಾವ ರೀತಿ? ಸೊ ಕರ್ನಾಟಕದ ಪಪ್ಪು ಸಂತೋಷ್ ಲಾಡ್ ಆ್ಯಂಡ್ ಪ್ರಿಯಾಂಕ್ ಖರ್ಗೆ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ ದೊಡ್ಡ ಮರಿಕರ್ಗೆ? ಆ್ಯಂಡ್ then ಸಂತೋಷನ ಪಸರಿಸ್ಬೇಕಾದಿದ್ದ ಲಾಡ್ರೆ ಎಲ್ಲೋಗಿದ್ದೀರಾ? ಸೊ ಇಂಥ ಸರ್ಕಾರ ನಮಗೆ ಬೇಕಾ? ದಯಮಾಡಿ ನೀವು ಯೋಚನೆ ಮಾಡಬೇಕು. ನಾನು ನೀವು ಏನೇ ಜಾತಿ ಮಾ ಮಾತಾಡ್ತಾನೆ ಇವನು ಏನು ಅನ್ಕೊಂಡ್ರು ಚಿಂತೆ ಇಲ್ಲ ರೀ. ಇವತ್ತು ನಾವು ಹಂಗಿಲ್ಲ ಅಂದರೆ ನಮ್ಮನ್ನ ಇದು ಸಮಾಜದಲ್ಲಿ ಐಕ್ಯತೆ ಇರೋದಿಲ್ಲ. ಜೊತೆಗೆ ನಮ್ಮ ಸಮಾಜಗಳು ಉಳಿಬೇಕು ಅಂದರೆ ನಾವು ಇವತ್ತು ಎದ್ದು ನಿಲ್ಲಬೇಕು. ಸೊ ದಯವಿಟ್ಟು ಅಪ್ಪರ್ ಕಾಸ್ಟ್ಸ್ ಎಲ್ಲ ಒಂದಾಗಿ. ಆ್ಯಂಡ್ then ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ದೇವನೂರು ಮಹಾದೇವ ಎಲ್ಲಿ ಹೋಗಿದ್ದಾರೆ? ಕಡ್ದು ಕಟ್ಟೆ ಆಗ್ತಾ ಇದ್ದಾರಾ? ಲಲಿತಾ ನಾಯಕರು, ಬಿ ಟಿ ಲಲಿತಾ ನಾಯಕರು ಮಾತೆತ್ತಿದ್ರೆ ದಲಿತರಿಗೆ ಅವಮಾನ ಮಾಡಿಬಿಟ್ರು ಅದು ಇದು. ಈಗ ಅವಮಾನ ಬ್ರಾಹ್ಮಣರಿಗಾಗಿರೋದು ಧ್ವನಿ ಎತ್ತಿ ಮಾತೆತ್ತಿದ್ರೆ ಸಮ ಸಮಾಜ ಸೇವಕರು ಅಂತ ಹೇಳಿಸ್ಕೊಳ್ಳೋ ಅಂಥವ್ರು. ಪ್ರಜ್ವಲ್ ಅಣ್ಣನ ಪ್ರಕರಣದಲ್ಲಿ ಹೋಗಿದ್ದಲ್ಲಪ್ಪ ಅಲ್ಲಿಗೆ, ಈಗ ಎಲ್ಲಿ ಗೆಣಸು ತಿಂತಾ ಇದ್ದೀರಾ ಅಥವಾ ಕಡಲೆಕಾಯಿ ತಿಂತಾ ಇದ್ದೀರಾ ನೀವುಗಳು? ದಲಿತ ಸಂಘಟನೆಗಳ ಈ ಮಾತೆತ್ತಿದ್ರೆ ಸಮಾಜವಾದ ಸಮಾನತೆ ಬೇಕು ಅಂತ ಸಿ ಕೇಳ್ತೀರಲ್ಲ, ಈಗ ಎಲ್ಲಿ ಹೋಗಿದ್ದೀರಾ? ನಿಮ್ಮದೆಲ್ಲ ಬೂಟಾಟಿಕೆ ಪ್ರತಿಯೊಂದೂ. ದಯವಿಟ್ಟು ನಾನು ಕೇಳೋದಿಷ್ಟೇ, ಅಪ್ಪ ರೈತರೇ, ಅಪ್ಪ ದಲಿತರೇ, ಅಪ್ಪ ಒಕ್ಕಲಿಗರೇ, ಅಪ್ಪ ಲಿಂಗಾಯತರೇ, ಅಪ್ಪ ಸ್ವಚ್ಛಂದ ಮನಸ್ಸಿರೋ ಅಂಥ ಪ್ರತಿಯೊಬ್ಬ ವಿಶ್ವಮಾನವರೇ, ದಯಮಾಡಿ ಕುಮಾರಣ್ಣನಿಗೆ ಒಂದು ಅವಕಾಶ ಮಾಡಿಕೊಡಿ. ಇಂಥ ಸರ್ಕಾರನ ತೊಲಗಿಸಿ B J P J D S N D A ಅಭ್ಯರ್ಥಿಗೆ ನೀವು ಪ್ರತಿಯೊಂದು ಚುನಾವಣೆಯಲ್ಲೂ ಸಪೋರ್ಟ್ ಮಾಡಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.